ರಾಜ್ಯ ಸರ್ಕಾರಕ್ಕೆ high court big shock. R S S ಪಥಸಂಚಲನ ನಿಷೇಧಕ್ಕೆ ಬ್ರೇಕ್. ನ್ಯಾಯಮೂರ್ತಿ ನಾಗಪ್ರಸನ್ನರಿದ್ದ ಪೀಠದಿಂದ ಮಧ್ಯಂತರ ತಡೆ. ಸಂಪುಟ ಬದಲಾವಣೆಯೋ ಸಿಎಂ ಬದಲಾವಣೆ ಆಗುತ್ತೋ ಗೊತ್ತಿಲ್ಲ. ಬಿಹಾರ ಚುನಾವಣೆ ಬಳಿಕ ತೆರೆ ಬೀಳುತ್ತೆ. ಮಂಡ್ಯದಲ್ಲಿ ಚಲುವರಾಯಸ್ವಾಮಿ ಹೊಸ ಬಾಂಬ್. ಕಾಂಗ್ರೆಸ್ನಲ್ಲಿ ದಲಿತ ಸಿಎಂ ಕೂಗು ವಿಚಾರ, ಯಾರು ಏನೇ ಹೇಳಿದ್ರೂ ಹೈಕಮಾಂಡ್ ಮುಖ್ಯ. ಪದೇ ಪದೇ ಹೇಳಿಕೆ ಸರಿಯಲ್ಲ ಎಂದ ಪರಮೇಶ್ವರ್. ಕಳ್ಳ ಅಂತ ಬೆನ್ನಟ್ಟಿದ್ದಕ್ಕೆ ಮರವೇರಿ ಕೂತ ಆಸಾಮಿ, ಎರಡು ಗಂಟೆ ಕಾರ್ಯಾಚರಣೆ ನಡೆಸಿ ವ್ಯಕ್ತಿಯ ರಕ್ಷಣೆ. ಗದಗದ ವಿವೇಕಾನಂದ ಬಡಾವಣೆಯಲ್ಲಿ ಹೈ ಡ್ರಾಮಾ. ಆಂಧ್ರದ ಕರಾವಳಿಗೆ ಮೊಂಥ ಮೊಂಡಾಟ, ರಾಜ್ಯದ ಕರಾವಳಿಯಲ್ಲಿ ಹೈ ಅಲರ್ಟ್ ಘೋಷಣೆ. ಮುಂದಿನ ಮೂರ್ನಾಲ್ಕು ದಿನ ಮಳೆ ಫಿಕ್ಸ್.